ಹಾಯ್, ನಮಸ್ತೆ. ನಾನು ನಿಮ್ಮ Nagaraj Kuduple, advocate, agriculturist and an artist. Today I want to talk about the Chief Minister of Karnataka, Siddaramaiah. ಅದಕ್ಕಿಂತ ಮುಂಚೆ ನಾನು ವಯನಾಡಿನಲ್ಲಿ, ಕೇರಳದಲ್ಲಿ ಆದಂಥ ಸಾಕಷ್ಟು ಅನ್ಯಾಯ ಆಗಿದೆ. ಅದು ಅತಿವೃಷ್ಟಿಯಿಂದ, ಮಳೆಯಿಂದ, ಆ್ಯಕ್ಟ್ ಆಫ್ ಗಾಡ್, ದೇವರ ಒಂದು ನಿರ್ಣಯ, ದೇವರ ಒಂದು ದೇವರ ಒಂದು ಅವಕೃಪೆ. ವಯನಾಡಿನಲ್ಲಿ ಸುಮಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಮನೆ ಮಠ ಕಳ್ಕೊಂಡಿದ್ದಾರೆ, ಆಸ್ತಿ ಕಳ್ಕೊಂಡಿದ್ದಾರೆ. ಸೊ ಕಾರಣ ಇವತ್ತು ಕೇಂದ್ರದಿಂದ ಮತ್ತು ರಾಜ್ಯ ಸರ್ಕಾರದವರು ಹೋಗಿದ್ದಾರೆ ಮತ್ತು ಅವರಿಗೆ ಆದಂಥ ಸಿದ್ದರಾಮಯ್ಯ ಸರ್ಕಾರದವರು ಐದೈದು ಲಕ್ಷ ಪ್ರತಿಯೊಬ್ಬ ಸಾವಿಗೀಡಾದವರ ಫ್ಯಾಮಿಲಿಗೆ ಕೊಡುವ ಒಂದು ಆದೇಶವನ್ನು ಮಾಡಿದ್ದಾರೆ. ಮತ್ತು ವಯನಾಡು ಸರ್ಕಾರ, ಅಲ್ಲಿದು ಕೇರಳ ಸರ್ಕಾರನೂ ಕೂಡ ಆದಷ್ಟು ಸಹಕಾರ ಮಾಡಬೇಕು. ಕೇಂದ್ರ ಸರ್ಕಾರನೂ ಕೂಡ ವಿಪತ್ತು ನಿಧಿಯ ಮೂಲಕ ಕೇರಳಕ್ಕೆ ಸುಮಾರು ಸುಮಾರು ನಾಲ್ಕೈದು ಸಾವಿರ ಕೋಟಿ ನಷ್ಟ ಆಗಿದೆ, ಅಂದಾಜು ಅಷ್ಟಾಗಿರ್ಬೋದು, ಇನ್ನೂ ಜಾಸ್ತಿ ಆಗಿದೆ. ಕಾರಣ ಕೇಂದ್ರ ಸರ್ಕಾರ ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ. ಈಗ ವಿನಯ್ ಕುಮಾರ್ ಉಗ್ಗಣ್ಣನವರ ಮಾತೃಭೂಮಿ, ರಾಣೆಬೆನ್ನೂರು ಹುಲಿ, ನಮಸ್ಕಾರ ಪಾಪ, ನಮಸ್ಕಾರ. Thanks, thank you sir, thank you ಉಗ್ಗಣ್ಣನವರು ವಿನಯ್, thank you Vinay Kumar. Kumar ಮರಿಗೌಡರು ನಮಸ್ಕಾರ, ನಮಸ್ತೆ, ನಮಸ್ಕಾರ ರೀ. ಸೂರ್ಯಕಾಂತ್ thanks. Thimmaiah, Sriranga Puranik, ಧ್ವನಿ ಸ್ವಲ್ಪ ಬದಲಾವಣೆ ಆಗಿದೆ, ಈ ಸ್ವಲ್ಪ ಇದಾಗಿದೆ, ನೆಗಡಿ ಆಗಿದೆ ಸರ್, ಸ್ವಲ್ಪ ಇದಾಗಿದೆ, ಗಂಟ್ಲು ನೆಗಡಿ ಆಗಿದೆ. ವಿನಯ್ ಕುಮಾರ್ ಉಗ್ಗಣ್ಣವ್ರು, ಮೇಘನಾ ಮೇಘ mentioned you met, okay. Ranebennur tiger, Mantesh D K Uppar, okay ಸರಿ, ನಮಸ್ತೆ. ಈಗ ಈಗ ಹೊಸದಾಗಿ ಬಂದಂಥ ಭಾರತೀಯ ಏನು ಅಮೆಂಡೆಡ್ ಇದೆ ಇದೆಯಲ್ಲ ಸಂಹಿತೆ ಅಂತ ತೊಗೊಂಡಾರ, ಸುರಕ್ಷಾ ಸಂಹಿತೆ ಅಂತ ತೊಗೊಂಬಂದಾರ ಇವರು. ಅದ್ರಾಗ ಏನೆಲ್ಲ ಇಂಡಿಯಾ ಅನ್ನೋಕ್ಕಾಗಲಾರ್ದು ಇವರು ಏನ ಮಾಡ್ಲಾರ್ದು ಏನೋ ಮಾಡಿದಾರೆ. ಇದು ವಕೀಲರಿಗೆಲ್ಲ ಕನ್ಫ್ಯೂಸ್ ಆಗ್ತವೆ, ಹೊಸ ಬಂದವ್ರಿಗಂತೂ ಕನ್ಫ್ಯೂಸ್ ಆಗ್ತದೆ ಲಾಸ್. ಈಗ ಸಿ ಆರ್ ಪಿ ಸಿಗೆ ನಾವು ಅಡಾಪ್ಟ್ ಆಗ್ಬಿಟ್ಟವಿ, ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತ ಹೇಳಿ ಅದಕ್ಕೆ ನಾವು ಅಡಾಪ್ಟ್ ಆಗ್ಬಿಟ್ಟದೇವಿ. ಇವ್ರೇನು ಬದಲಾವಣೆ ಬರ್ದಲ್ರಿ, ಅದ್ರಾಗಿರೋದನ್ನೇ ಇದ್ರ ಬರ್ದದಾರ, ನಂಬರ್ ಚೇಂಜ್ ಮಾಡ್ಯಾರ ಅಷ್ಟೇ. ನಂಬರ್ ಚೇಂಜ್ ಮಾಡಿದಂಗೆ ಈಗ sanction two nine one nineteen ಕೆಳ ನೈಂಟಿ ಸೆವೆನ್ ಕೆಳಗೆ ಸ್ಯಾಂಕ್ಷನ್ ಇತ್ತು. ಈಗ ಸರ್ಕಾರಿ ಅಧಿಕಾರಿಗಳ ಮೇಲೆ ವಿನಯ್ ಕುಮಾರ್ ನಂಬರ್ ಕೊಟ್ಟಿದ್ದಾರೆ. ಬೆಳಗ್ಗೆ ಫೋನ್ ಮಾಡ್ತೀನಿ ರೀ ವಿನಯ್ ಕುಮಾರ್. ನಾನೀಗ ಹುಲಿ ಯಾವತ್ತಿದ್ರು ಹುಲಿನ. ಜೈ ನಾಗರಾಜಣ್ಣ.